ಸರ್, ಅಶೋಕ್ ಅವರು ಮಾತಂತಾರೆ ಸರ್, ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ, ಅಂದ್ರೆ ಅವ್ರನ್ನ
ದೀಪಾ ಭರ್ತಿ ಅವ್ರನ್ನ ಕೂಡ ಕರಿಬೋದು.
ಟೂಲ್ ಕಿಟ್ ಆಗಿ ಬಳಸ್ಕೊಂತಿದ್ದಾರೆ ಅಂತ ಕಾಂಗ್ರೆಸ್.
ಧಾರ್ಮಿಕತೆ ಟೂಲ್ ಕಿಟ್ ಆಗಿ ಧಾರ್ಮಿಕ ಕ್ಷೇತ್ರ
ಟೂಲ್ ಕಿಟ್ ಆಗಿ ಬಳಸ್ಕೊಂತಿದ್ದಾರೆ ಕಾಂಗ್ರೆಸ್. ಅಯ್ಯಪ್ಪ ಸ್ವಾಮಿ ಟೆಂಪಲ್ ಆಯ್ತು, ಈಗ ಧರ್ಮಸ್ಥಳ ಆಯ್ತು, ಚಾಮುಂಡೇಶ್ವರಿ ಟೆಂಪಲ್ ಗೋವಾನ ಸೃಷ್ಟಿ ಮಾಡಿದ್ದಾರೆ
ನಾವು ಮಾಡಿದ್ದೀವ? ನಾವು ಮಾಡಿದ್ದೇವ?
ಕಾಂಗ್ರೆಸ್ ಸರ್ಕಾರ.
ಎಲ್ಲ ಇದೆಯಾ ಅಂತದ್ ನಾವು ಮಾಡಿರೋದು? ಅವ್ರು ತಾನೇ ಹೇಳೋದು ಎಲ್ಲದಕ್ಕೂ.
ಟೂಲ್ ಕಿಟ್ ಆಗಿ ಬಳಸ್ಕೊತಾ ಇದಾರೆ.
ಅದೇ ರೀ, ಟೂಲ್ ಎಲ್ಲಿದೆ, ಕಿಟ್ ಎಲ್ಲಿದೆ ರೀ? ಅವ್ರು ಸುಮ್ಮನೆ ಹೇಳ್ತಾರೆ ಅದಕ್ಕೆ. ಈಗ ನೀವು ಕೇಳಲ್ಲ, ಈಗ ರಾಮ ಮಂದಿರ ರಾಮನ ವಿಷಯ ಆಗಿರಲಿ, ಪಾಕಿಸ್ತಾನ ಮುಸಲ್ಮಾನ ವಿಷಯ ಮಾತನಾಡೋರು ಯಾರು? ನಾವು ಮಾತಾಡ್ತೀವ? ಕಳೆದ 11 ವರ್ಷದಿಂದ ಪಾಕಿಸ್ತಾನ ಬಗ್ಗೆ ಸ್ಲೋಗನ್, ಪಾಕಿಸ್ತಾನ್ ಪಾಕಿಸ್ತಾನ ಎಂಬ ಸ್ಲೋಗನ್ ಇವ್ರ ಬಾಯಿಲೆ ತಾನೇ ಕೇಳೋದು ನಾವು. ಪಾಕಿಸ್ತಾನ ಮುಸಲ್ಮಾನ ಅಫ್ಘಾನಿಸ್ತಾನ ಅಂತಕ್ಕಂಥ ಸ್ಲೋಗನ್ ಯಾರ ಬಾಯಿಲೆ ಕೇಳ್ತೀರಿ ನೀವು? ಯಾರ ಬಾಯಿಲೆ ಕೇಳೋದು? ಬಿಜೆಪಿ ಬಿಟ್ಟರೆ ಯಾರನ್ನ ಮಾತಾಡ್ತಾರೆ ಈ ದೇಶದಲ್ಲಿ? ಇವೇ ತಾನೇ ಇವ್ರು ಮಾತಾಡೋದು.
ಅವ್ರು ಅಂದ್ರೆ ಸಿಂಧೂರ ಇಟ್ಕೊಂಡ್ ಬರ್ಲಿ ಅಂತಾರಲ್ಲ ಸರ್, ಕುಂಕುಮ ಇಟ್ಕೊಂಡ್ ಬರ್ಲಿ, ಬಾನು ಮುಸ್ತಾಕ್ ಉದ್ಘಾಟನೆ ಮಾಡಕ್ ಬರ್ಬೇಕು.
ಯಾರು ಸಿಂಧೂರ? ಅಲ್ರಿ, ಈಗ ಸಿಂಧೂರು ಬಗ್ಗೆ ಮಾತನಾಡ್ತಿದ್ರಲ್ಲ, ಈಗ ಪಾಕಿಸ್ತಾನ ಜೊತೆ ಮ್ಯಾಚ್ ಆಡ್ತಾ ಇದ್ದಲ್ಲ, ಅದೇನ್ ಮಾಡೋದು ಈಗ? ಸಿಂಧೂರ್ ಖೂನ್ ಕೆ ಬದಲೆ ಪಾನಿ, ಪಾನಿ ತೋ ಖೂನ್, ಪಾನಿ ತೋ ಖೂನ್ ಅಂತ ಡೈಲಾಗ್ ಹೊಡೆದ್ರಲ್ಲ, ಖೂನ್ ಅವ್ರ ಪಾನಿ ಏಕ್ ಸಾಥ್ ನೈ ಜಾ ಸಕ್ತಾ. ಯಾರು ಹೇಳಿದ್ರು? ಯಾರು ಹೇಳಿದ್ದು? खून और पानी एक साथ नहीं जा सकता. पाकिस्तान की तरफ हम बात भी नहीं करेंगे, पानी भी नहीं देंगे, लेकिन मैच खेलेंगे, मैच खेलेंगे, अब इंटरनेशनल मैच खेलेंगे अभी. क्या जी, चाइना जो सपोर्ट पाकिस्तान को किया था, चाइना का प्रोडक्ट बाइकाट करो, विदेशी वस्तुओं को सब बाइकाट करो. ಯಾರು ಹೇಳಿದ್ರು? ಇವತ್ತು ಮತ್ತೆ ಚೈನಾಗ ಹೋಗಿ ಯಾರು ಶೇಕ್ ಮಾಡ್ತಿದಾರೆ ಹ್ಯಾಂಡು? ಯಾರು ಶೇಕ್ ಮಾಡ್ತಾರೆ ಚೈನಾಗ ಹೋಗಿ ಹ್ಯಾಂಡು? ಇವತ್ತು ಪಾಕಿಸ್ತಾನ ವಾರ್ನಲ್ಲಿ ನೇರವಾಗಿ ಇವತ್ತು ಎಲ್ಲ ಆರ್ಮ್ಸು, ಅಮ್ಯುನೇಷನು, ಸ್ಟ್ರಾಟಜಿ ಏನ್ ಮಾಡ್ಬೇಕು ಏನಿಲ್ಲ ಅಂತ ಚೈನಾನೇ ಸಪೋರ್ಟ್ ಮಾಡಿರೋದು ಪಾಕಿಸ್ತಾನಿಗೆ. ರಾಹುಲ್ ಗಾಂಧಿ ಅವರು ಬಹಳ ವರ್ಷದಿಂದ ಹೇಳಿದ್ದಾರೆ ಪಾರ್ಲಿಮೆಂಟ್ನಲ್ಲಿ, ನೀವು ಚೈನಾ ಪಾಕಿಸ್ತಾನಿಗೆ ಒಂದು ಮಾಡ್ತಾ ಇದ್ದೀರಿ, ಚೈನಾ ಪಾಕಿಸ್ತಾನಿಗೆ ಒಂದು ಮಾಡ್ತಾ ಇದ್ದೀರಿ ಅಂತ ರಾಹುಲ್ ಗಾಂಧಿ ಅವರು ಬಹಳ ಸ್ಪಷ್ಟವಾಗಿ ಪಾರ್ಲಿಮೆಂಟಲ್ಲಿ ಹೇಳಿದ್ದಾರೆ. ಈ ವಾರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಮೊನ್ನೆ ಆಗಿರ್ತಕ್ಕಂಥ ವಾರ್ನಲ್ಲಿ Pakistan China were together fighting India. Today again you are going to have match with them. ಇವತ್ತು ನೀವು ಅವ್ರ ಜೊತೆ ಮ್ಯಾಚ್ ಆಡ್ತಾ ಇದ್ದೀರಿ, ಇವತ್ತು ಚೈನಾ ಜೊತೆ ಹೋಗಿ ನೀವು ಕೈ ಜೋಡಿಸ್ತಾ ಇದ್ದೀರಿ, ನೀವು ಹೋಗಿ ಫೋಟೋ ಶೂಟ್ ಮಾಡ್ತಾ ಇದ್ದೀರಿ. ಅದೇ ಚೈನೀಸ್ ಪ್ರೆಸಿಡೆಂಟ್ ಕರ್ಕೊಂಬಂದು ತೊಟ್ಲ ನಿಮ್ಮ ಮನೆ ಮುಂದೆ ಕುಂದಿರ್ಸ್ಕೊಂಡ್ರಿ. ಕೇಳೋರು ಯಾರಲ್ವ ಇವ್ರಿಗೆ? ಇವ್ರು ಮಾಡಿದ್ದೆ ಸರಿನಾ?
ಶತ್ರುಗಳ ಜೊತೆ ಶೇಕ್ ಹ್ಯಾಂಡ್ ಮಾಡ್ತಾ ಇದಾರೆ ಹಾಗಾದ್ರೆ.
ನೀವು ಕೇಳಬೇಕಲ್ಲ, ದಯಮಾಡಿ ಕೇಳಿ ಇವರಿಗೆ, ಬಿಜೆಪಿ ಅವರಿಗೆ ಪ್ರಶ್ನೆ ಕೇಳಿ. ನಮಸ್ಕಾರ, thank you.